ಸಾರಿಗೆ ಇಲಾಖೆ ಇಂದು ನಗರದ ಸಿಲಿಕಾನ್ ಸಿಟಿ ಏನು ಹೃದಯ ಭಾಗ ಇದೆಯೋ ಮೆಜೆಸ್ಟಿಕ್ನಲ್ಲಿ ಅಂಬಾರಿ ವರ್ಷನ್ ಇರ್ತಕ್ಕಂಥ ಇಪ್ಪತ್ತು ಬಸ್ಗಳನ್ನು ಲೋಕಾರ್ಪಣೆ ಮಾಡಿದೆ. ಈ ಸಂದರ್ಭದಲ್ಲಿ ಈ K S R T C ಯೂನಿಯನ್ನ ಮುಖಂಡರಾದಂಥ ಚಂದ್ರಶೇಖರ್ ನಮ್ಮ ಜೊತೆ ಇದ್ದಾರೆ. ಸರ್, ಆ, ಸಾರಿಗೆ ಇಲಾಖೆ ದಿನದಿಂದ ದಿನಕ್ಕೆ ಜನಪ್ರಿಯ ಒಂದು ಹೊಸ ಹೊಸ ಬಸ್ಗಳನ್ನು ಲೋಕಾರ್ಪಣೆ ಮಾಡ್ತದೆ. ಜೊತೆಗೆ ನೌಕರರ ಹಿತಾಸಕ್ತಿ ಬಗ್ಗೆ ಹೇಳೋದಾದರೆ ತಾವು ಈಗಾಗಲೇ ಮುಷ್ಕರಕ್ಕೆ ಕರೆ ಕೊಟ್ಟಿದ್ದೀರಾ, ಯಾವ ವಿಚಾರಕ್ಕೆ, ಏನು ಉದ್ದೇಶ?
ಸರ್, ಈಗ ಇವತ್ತು ಏನು ಇಪ್ಪತ್ತು ವೋಲ್ವೋ ಬಸ್ಸುಗಳ ಏನು ಏನು ಪ್ರಾರಂಭೋತ್ಸವ ನಮ್ಮ ಕೆ ಬಿ ಎಸ್ ಇದರಲ್ಲಿ ನಡೀತಾ ಇದೆ. ಇದು ಪ್ರಪ್ರಥಮ ಬಾರಿಗೆ ನಮ್ಮ ಜಾಗದಲ್ಲೇ ಮಾಡ್ತಾ ಇರೋದು. ಇದು ಸಂತೋಷದ ವಿಚಾರ. ಸೊ ಇದಕ್ಕೆ ಸಂಬಂಧಪಟ್ಟಂಗೆ ಈ ರೀತಿ ಇನ್ನೂ ಅನೇಕ ರೀತಿಯ ಹೊಸ ಬಸ್ಸುಗಳ ಸೇರ್ಪಡೆ ಆಗ್ತಾ ಇದೆ, ಹೊಸ ನೇಮಕಾತಿಗಳು ನಡೀತಾ ಇದ್ದಾವೆ. ಸೊ ಸಮ ಅಭಿವೃದ್ಧಿ ಕಡೆಗೆ ನಮ್ಮ ಸಂಸ್ಥೆ ಮುನ್ನಡೀತಾ ಇರೋದಕ್ಕೆ ಈ ಮುನ್ನುಡಿಯಾಗಿದೆ. ಸೊ ಇದಕ್ಕೆಲ್ಲ ನಾವು ಆ, ಸಮಸ್ತ ಸಾರಿಗೆ ನೌಕರ ವತಿಯಿಂದ ನಾವು ಇದನ್ನು ಸ್ವಾಗತಿಸ್ತೀವಿ. ಮತ್ತೊಂದು, ಈಗ ಮುಷ್ಕರ ಅಂತ ಹೇಳ್ತಾ ಇರೋದನ್ನ ಹೇಳ್ತಾ ಇರೋ ವಿಚಾರಕ್ಕೆ ನಮ್ಮ ಒಕ್ಕೂಟದ ವತಿಯಿಂದ ನಾವು ಈ ಮುಷ್ಕರವನ್ನ ನಾವು ಮ- ಕರೆ ಕೊಟ್ಟಿಲ್ಲ. ಇದು ಕೊಟ್ಟಿರೋದು ಜಂಟಿ ಕ್ರಿಯಾ ಸಮಿತಿಯವರು ಕರೆ ಕೊಟ್ಟಿರೋದು. ಮತ್ತೆ ಒಕ್ಕೂಟದ ವತಿಯಿಂದ ನಾವು ಈ ಮುಷ್ಕರದಲ್ಲಿ ಬೆಂಬಲ ನೀಡಲ್ಲ ಅಂತ ಸರಾಸಟ್ಟಾಗಿ ಮೊನ್ನೆ ಪತ್ರಿಕಾ ಗೋಷ್ಠಿ ನಡೆಸಿ ನಾವು ತಿಳಿಸ್ಬಿಟ್ಟಿದ್ದೀವಿ. ಯಾಕಂದ್ರೆ ಇದು ನಾ ಪ್ರತಿ ನಾಲ್ಕು ವರ್ಷಕ್ಕೊಮ್ಮೆ ಈ ಅವೈಜ್ಞಾನಿಕವಾಗಿ ನಡೆಯುವ ವೇತನ ಪರಿಷ್ಕರಣೆ ಅಂತ ಏನು ಮ- ಇದಿದೆ, ಅದನ್ನೇ ಮುಂದುವರ್ಸ್ಕೊಂಡು ಹೋಗೋದಕ್ಕೆ ಈ ಜಂಟಿ ಕ್ರಿಯಾ ಸಮಿತಿಯವರು ಕೊಡ್ತಾ ಇದ್ದಾರೆ. ಬಟ್ ನಾವು ಕೇಳ್ತಾ ಇರೋದು, ಒಕ್ಕೂಟ ಮತ್ತು ಅಧಿಕಾರಿಗಳ ಸಂಘದವರು ಮತ್ತು ಇತರ ಸಂಘಟನೆಯವರೆಲ್ಲ ಕೇಳ್ತಾ ಇರೋದು, ಸರ್ಕಾರ ಪ್ರಣಾಳಿಕೆ ಭರವಸೆ ನೀಡಿರುವ ಸರಿಸಮಾನ ವೇತನ ಕೊಡಿ ಅಂತ ಕೇಳ್ತಾ ಇದ್ದೀವಿ. ಸೊ ಅದಕ್ಕೆ ಸಂಬಂಧಪಟ್ಟಂಗೆ ಈಗಾಗಲೇ ನಮ್ಮ ಸಾರಿಗೆ ಸಚಿವರು ಮತ್ತು ಇತರ ಸರ್ಕಾರದ ಅಧಿಕಾರಿಗಳು ಎಲ್ಲನೂ ಒಂದು ಪಾಸಿಟಿವ್ ಸಕಾರಾತ್ಮಕವಾಗಿ ವಿಚಾರಗಳು ನಡೀತಾ ಇರಬೇಕಾದ್ರೆ ಈ ಮುಷ್ಕರ ನ- ಸಾರಿಗೆ ನೌಕರರಿಗೆ ಬೇಡವಾದದ್ದು. ಯಾಕಂದ್ರೆ ಇದು ಮತ್ತೆ ಮುಷ್ಕರ ಅಂದ್ರೆ ಮತ್ತೆ ಇನ್ನೊಂದು ನಾಲ್ಕು ವರ್ಷಕ್ಕೆ ಮತ್ತೆ ನಾವು ಎರಡ್ ಸಾವಿರದ ಇಪ್ಪತ್ತೆಂಟಿಗೆ ಇವ್ರದೇ ಸರ್ಕಾರದ ಮುಂದೆ ಮತ್ತೆ ನಾವು ಬೀದಿಗಿಳಿಬೇಕಾಗುತ್ತೆ. ಇದರಿಂದ ಯಾವ ನಾ ಕರೆ ಕೊಡುವ ನಾಯಕರು ಯಾರೂ ವಜಾ ವರ್ಗಾವಣೆ ಅಮಾನತಾಗಲ್ಲ. ಅಮಾಯಕ ನೌಕರರೇ ಮುಂದೆ ನಿಂತ್ಕೊಂಡು ಹೋರಾಟಕ್ಕೆ ಇಳಿಯುವಂಥ ನೌಕರರು, ಬಸ್ ನಿಲ್ಲಿಸುವಂಥ ನೌಕರರೇ ಮನೆಗಳು ಹಾಳಾಗೋದು, ವಜಾ ವರ್ಗಾವಣೆ ಅಮಾನತಾಗೋದು. ಸೊ ನಾವು ಏನು, ನಾನು ಒಬ್ಬ ನೌಕರನಾಗಿ ಚಿಂತನೆ ಮಾಡೋದೇನೆಂದ್ರೆ, ಎಪ್ಪತ್ತೆರಡು ನಿಗಮ ಮಂಡಳಿಯಲ್ಲಿ ಯಾವ ರೀತಿಯಲ್ಲಿ ಯಾರು ಮುಷ್ಕರಕ್ಕೆ ಹೋಗಿ ಅವರವರ ಮನೆಗಳನ್ನ ಹಾಳು ಮಾಡ್ಕೊಳ್ದಿರಾ ವೇತನಗಳನ್ನ ಕೈ ಸುಮ್ಮ ನೆಮ್ಮದಿಯಾಗಿ ಜೀವನ ಮಾಡ್ತಾ ಇದ್ದಾರೋ ತಗೊಂಡು, ಅದೇ ರೀತಿಯಲ್ಲಿ ನಮಗೂ ಕೊಡಿ ಅಂತ ಕೇಳ್ತಾ ಇದೀವಿ. ಈಗ
ಅಲ್ಲ, ಈಗ ನಿಮ್ಮ ಮತ್ತು ಜಂಟಿ ಕ್ರಿಯಾ ಸಮಿತಿ ಯಾರು ಅಧ್ಯಕ್ಷರು ಕರೆ ಕೊಟ್ಟಿದ್ದಾರೋ ನಿಮ್ಮಿಬ್ಬರ ವೈಯಕ್ತಿಕ ಹಿತಾಸಕ್ತಿಯಿಂದ ಇಲ್ಲಿರುವ ನೌಕರರಿಗೆ ಗೊಂದಲ ಸೃಷ್ಟಿಯಾಗಿದೆ. ಅಂದರೆ ನಿಮ್ಮ ನಿಮ್ಮ ವೈಯಕ್ತಿಕ ಹಿತಾಸಕ್ತಿ ಅವರ ಒಂದು ಹಿತನ ಬಲಿ ಕೊಡೋಕ್ಕೆ ಯಾವ ರೀತಿ ಇದು ನ್ಯಾಯನ ಅಂತ?
ಸರ್, ಇಲ್ಲಿ ವೈಯಕ್ತಿಕ ವಿಚಾರ ಅಂತ ಬಂದಾಗ ಇಲ್ಲಿ ಏನೋ ಚಂದ್ರು ಆಸ್ತಿನ ಪಾಪ ಜಂಟಿ ಕ್ರಿಯಾ ಸಮಿತಿಯವ್ರು ಕೇಳ್ತಾ ಇಲ್ಲ, ಜಂಟಿ ಕ್ರಿಯಾ ಸಮಿತಿಯವ್ರ ಆಸ್ತಿನ ಮತ್ತೊಂದನ್ನ ನಾವು ಕೇಳ್ತಾ ಇಲ್ಲ. ಈಗ ಒಂದು ವಿಚಾರದಲ್ಲಿ ಅರ್ಥ ಮಾಡ್ಕೋಬೇಕು, ಒಂದು ಸ್- ಕಾರ್ಮಿಕ ಸಂಘಟನೆಗಳು ನೌಕರರಿಗೆ ಅತ್- ನಾವು ಅತಿ ಹೆಚ್ಚು ಸೌಲಭ್ಯಗಳನ್ನ ಕೊಡ್ಸೋದ್ರ ಬಗ್ಗೆ ಯೋಚನೆ ಮಾಡ್ಬೇಕಾ, ಕಡಿಮೆ ಸೌಲಭ್ಯಗಳನ್ನ ಕೊಡ್ಸೋದ್ರ ಬಗ್ಗೆ ಮಾತಾಡ್ಬೇಕಾ? ಇದೇ ಜಂಟಿ ಕ್ರಿಯಾ ಸಮಿತಿ ಒಬ್ರು ಮಹಾನಾಯಕರುಗಳು ಮಾತಾಡ್ತಾ ಇದ್ದಾರೆ, ನಾವು ಸರ್ಕಾರಿ ನೌಕರಿಗಿಂತ ಹೆಚ್ಚಿನ ಸಂಬಳ ಪಡೆಯುವಂತಕ್ಕೆ ಹೋರಾಟ ಮಾಡ್ತಿದ್ದೀವಿ ಅಂತ. ಇಪ್ಪತ್ತೈದು ಪರ್ಸೆಂಟ್ ಕೇಳಿದ್ದಾರೆ ಸರ್. ಓವರ್ ಆಲ್ ಆಗಿ ಇಪ್ಪತ್ತೈದು ಪರ್ಸೆಂಟ್ ಇವ್ರು ಕೇಳಿದ್ದಾರೆ. ಇಲ್ಲಿ ಕೂತ್ಕೊಂಡಾಗ ಮತ್ತೆ ಚೌಕಾಸಿ ಪದ್ಧತಿಯಲ್ಲಿ ಬಂದು ಹದಿನೇಳು ಹದಿನೆಂಟಕ್ಕೆ ಬಂದು ಕೂತ್ಕೊಳ್ಳುತ್ತೆ ಅಲ್ಲಿ. ಇದೇ ಎರಡ್ ಸಾವಿರದ ಹನ್ನೆರಡು ಹದಿನಾರು ಇಪ್ಪತ್ತು ಆ, ಹಿಂಗೆಲ್ಲ ನಡ್ಕೊಂಡ್ ಬಂದಿರೋದು. ಸೊ ಈ
ಯಾರು ಯಾರ ಯಾರ ನಾಯಕರು, ಅವ್ರ ಹೆಸರು ಏನು?
ಇಲ್ಲ, ಜಂಟಿ ನಾಯಕರು ಮ- ಸಂ- ಕ್ರಿಯಾ ಸಮಿತಿಯಲ್ಲಿರುವ ಅನಂತ್ ಸುಬ್ರಾಯ ಸಾಹೇಬರು ಇವರೇ, ಅವರೇ ಮುಖ್ಯವಾಗಿ ಇದ್ರಲ್ಲಿ ಇರೋರು.
ಯಾರು ಯಾರು?
ಅವರೇ ಈ ತರ ಇಪ್ಪತ್ತೈದು ಪರ್ಸೆಂಟ್ ಬೇಕು ಅಂತ ಕೇಳಿದ್ದಾರೆ. ಈಗ ಓವರ್ ಆಲ್ ಆಗಿ ಲೆಕ್ಕಾಚಾರ ಮಾಡ್ಕೊಂಡ್ರೆ ನಮಗೆ ನಲವತ್ತೈದು ಪರ್ಸೆಂಟ್ ಕಮ್ಮಿ ಇದೆ ಸಾರಿಗೆ ನೌಕರರು.
ಅಲ್ಲ, ಅವ್ರು ಹೇಳ್ತಾರೆ ಚಂದ್ರು ಅವರು ಸಂಸ್ಥೆಯಲ್ಲಿರ್ತಕ್ಕಂಥ ನೌಕರರನ್ನ ಒಡೆದಾಳ ನೀತಿ ಮಾಡ್ತಾರೆ, ಇಲ್ಲಿ ಒಬ್ರಿಗೊಬ್ರು ಕಂದಕ ಸೃಷ್ಟಿ ಮಾಡ್ತಾ ಇದ್ದಾರೆ, ಅವ್ರ ಮಾತು ಕೇಳಬೇಡಿ ಅಂತ ಹೇಳ್ತಾರೆ. ಅಂದ್ರೆ ನಿಮ್ಮಿಬ್ಬರ ಒಯ್ದಾಟದಲ್ಲಿ ನೌಕರರಿಗೆ ಒಂಥರ ಸಿಚುವೇಶನ್ ಕ್ರಿಟಿಕಲ್ ಅನ್ಸುತ್ತಲ್ಲ.
ಸರ್, ನಾನು ಅದನ್ನೇ ಹೇಳ್ತಾ ಇರೋದು. ನಾನಿಲ್ಲಿ ಒಡೆದಾಳೋ ನೀತಿಗೆ ಬರ್ತಾ ಇಲ್ಲ. ನಾವು ಕೆ ಮಿ- ಈಗ ಅದನ್ನೇ ಇ- ನಾನು ಪ- ಪ್ರತಿ ಬಾರಿ ಹೇಳಕ್ ಇಚ್ಛೆ ಪಡ್ತಾ ಇರೋದು. ಇಲ್ಲಿ ಒಡೆದಾಳೋ ನೀತಿಗೆ ಬಿಡ ಸ್ವಾಮಿ, ಒಂದು ಸರಿ ಈ ಶಾಶ್ವತ ಪರಿಹಾರ ಆಗ್ಬಿಟ್ರೆ ನಿಮ್ಮ ಸಂಘಟನೆನೂ ಅವಶ್ಯಕತೆ ನೌಕರರಿಗಲ್ಲ, ನಮ್ಮ ಸಂಘಟನೆ ಅವಶ್ಯಕತೆ ನೌಕರರಿರಲ್ಲ. ನೌಕರರು ತಮ್ಮ ತಾ ತಮಗ್ ತಾವೇ ಈಗೇನು H R A D A ಎಲ್ಲ ಬರ್ತಾ ಇದೆ ಸರ್ಕಾರಿ ನೌಕರರಿಗೆ ಸಿಕ್ದಂಗೆ, ಅದೇ ತರ ಇದು ಬರ್ತಾ ಇರುತ್ತೆ. ಪ್ರತಿ ನಾಲ್ಕು ವರ್ಷಕ್ಕೊಂದ್ಸಲಿ ಯಾಕೆ ಬೀದಿಗಿಳಿಯೋದು? ಇದು ಒಬ್ಬ ನೌಕರನಾಗಿ ನಾನು ಚಿಂತನೆ ಮಾಡ್ತೀನಿ, ನಾಯಕನಾಗಲ್ಲ. ನನ್ನ ನೌಕರನಾಗಿ ನಮ್ಮ ಮನೆಗಳ ಆಳು ಹೆಂಗಾಗ್ತವೆ ನಮ್ಮ ನೌಕರನ ಅಂತ ಗೊತ್ತಿದ್ದು ನಾನು ಕೇಳ್ತೀನಿ. ಇದು ವೈಯಕ್ತಿಕ ವಿಚಾರ, ಜಿದ್ದಾಜಿದ್ದಿ, ಗಂಡ ಹೆಂಡತಿ ಕೂ ಮ- ಮ- ಗಲಾಟೆಯಲ್ಲಿ ಕೂಸು ಬಡವಾಯ್ತು, ಇವೆಲ್ಲ ವಿಚಾರಗಳಲ್ಲ.
ಈಗ ಒಟ್ಟಾರೆ ಅವ್ರು ಕರೆದಿರುವ ಜಂಟಿ ಕ್ರಿಯಾ ಸಮಿತಿ ಕರೆದಿರುವ ಹೋರಾಟಕ್ಕೆ ನಿಮ್ಮ ಬೆಂಬಲ ಇದೆಯಾ?
ಖಂಡಿತ ಇಲ್ಲ ಸರ್. ನಾವು ಈಗಾಗಲೇ ನಾವು ಬರಹದಲ್ಲಿ ಅವ್ರು ಕೊಟ್ಟಂತ ಮನವಿ ಪತ್ರಕ್ಕೂ ಬೆಂಬಲ ಕೋರಿ ಕೊಟ್ಟಿರುವ ಮನವಿ ಪತ್ರಕ್ಕೂ ನಾವು ಉತ್ತರವನ್ನ ನೀಡಿದ್ದೀವಿ. ನಾವು ಬೆಂಬಲ ನೀಡಲ್ಲ ಅಂತ ಅದಕ್ಕೆ ಕಾರಣಗಳು ಹೇಳಿದ್ದೀವಿ. ಈಗ ಪತ್ರಿಕಾಗೋಷ್ಠಿ ನಡೆಸಿ ಅದರಲ್ಲೂ ವಿಚಾರಗಳನ್ನ ತಿಳಿಸಿದ್ದೀವಿ. ಈಗ ಮತ್ತೊಮ್ಮೆ ನಿಮ್ಮ ವಾಹಿನಿ ಮುಖಾಂತರನೂ ಹೇಳ್ತೀನಿ, ಯಾವುದೇ ಕಾರಣಕ್ಕೂ ನಾವು ಈ ಬಾರಿ ಮುಷ್ಕರಕ್ಕೆ ನಾವು ಈ ಅವೈಜ್ಞಾನಿಕ ವೇತನ ಪರಿಷ್ಕರಣೆ ಅಂತ ಮಾಡ್ತಾ ಇದ್ದಾರಲ್ಲ, ಈ ಒಂದು ಬೇಡಿಕೆಗೆ ನಮ್ಮ ಬೇಡಿಕೆಗೂ ತದ್ವಿರೋಧ ಇರೋ ಕಾರಣ ನಾವು ಬೆಂಬಲ ಕೊಡಲ್ಲ ಸರ್.
ಸೊ ಇದು ಸಾರಿಗೆ ಮುಖಂಡ ಚಂದ್ರಶೇಖರ್ ಹೇಳೋ ಮಾತು. ಅವೈಜ್ಞಾನಿಕ ವೇತನ ಪರಿಷ್ಕರಣೆಗೆ ಅವರು ಕರೆದಿರ್ತಕ್ಕಂಥ ಏನು ಈ ಮುಷ್ಕರಕ್ಕೆ ನಮ್ಮ ಬೆಂಬಲ ಇಲ್ಲ. ಹಾಗಾಗಿ ಸರ್ಕಾರ ನೌಕರರು ಯಾವುದೇ ಕಿವಿಗೊಡದೆ ತಮ್ಮ ಕೆಲಸದಲ್ಲಿ ತಾವು ನಿರತರಾಗಿ ಅನ್ನೋದು ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ವಿನೋದ್ ಜೊತೆ ಚಂದ್ರಶೇಖರ್ ಯಲಬುರ್ತಿ, Samagra News, ಬೆಂಗಳೂರು.